Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನನ್ನ ಹಸ್ಬೆಂಡ್, ನಾನು ಮತ್ತು ನಮ್ಮ ಪಾಪು ಮೂರು ಜನನೂ ಕೂಡ ಒಂದು ಊರಿನ ಹಬ್ಬಕ್ಕೆ ಹೊರಟಿದ್ದೀವಿ. ನಾವು ನಮ್ಮ ಅಜ್ಜಿ ಊರಲ್ಲೇ ಇದ್ವಿ, ಸೊ ಅಲ್ಲಿಂದನೇ ಹೊರಟ್ವಿ. ಮತ್ತೆ ನಮ್ಮ ಪಾಪು ಹೇರ್ ತುಂಬಾನೇ ಉದ್ದ ಬೆಳೆದ್ಬಿಟ್ಟಿತ್ತು. ಸೊ ನನಗೆ ಜುಟ್ಟು ಹಾಕಬೇಕು ಅಂತ ತುಂಬಾನೇ ಇಷ್ಟ, ಬಟ್ ಅವನು ಹಾಕಿಸ್ಕೊಳ್ಳಲ್ಲ, ತುಂಬ ಹಠ ಮಾಡ್ತಾನೆ. ಬಟ್ ಇವಾಗ ಬೈಕಲ್ಲಿ ಹೋಗ್ತಿದ್ವಲ್ಲ, ಅವ್ನಿಗೆ ಗೊತ್ತಾಗ್ಲಿಲ್ಲ, ನಿಧಾನವಾಗಿ ಒಂದು ಜುಟ್ಟು ಹಾಕ್ಬಿಟ್ಟೆ. ಅದು ಬೈಕಿಂದ ಇಳಿಯೋವರೆಗೂ ಮಾತ್ರ ಇತ್ತು, ಇಳಿದ ತಕ್ಷಣ ಕಿತ್ತು ಬಿಸಾಕ್ಬಿಟ್ಟಿದ್ದಾನೆ. ನನಗಂತೂ ಈ ಥರ ಜುಟ್ಟು ಹಾಕ್ಬಿಟ್ಟೆಲ್ಲ ನೀಟಾಗಿ ರೆಡಿ ಮಾಡೋದಕ್ಕೆ ಇಷ್ಟ, ಬಟ್ ಅವ್ನು ಜುಟ್ಟೆಲ್ಲ ಹಾಕಿಸ್ಕೊಳ್ಳಲ್ಲ, ತುಂಬ ಹಠ ಮಾಡ್ತಾನೆ. ಮತ್ತೆ ನಾವು ಒಂದು ಹೇರ್ನ ಅಂದರೆ ಕೂದಲನ್ನ ಮುಡಿ ಕೊಡಬೇಕು ಅಂತ ಇದ್ದೀವಿ. ಸೊ ಅದು ದೇವಸ್ಥಾನಕ್ಕೆ ಹೋಗಿದ್ದು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಾನು ನಿಧಾನವಾಗಿ ಅಪ್ಲೋಡ್ ಮಾಡ್ತೀನಿ. ಏನಂತ ಅಂದರೆ ನಾನು ಈ ವಿಡಿಯೋ ಮಾಡ್ಕೊಂಡೆ ತುಂಬ ದಿನಗಳಾಗ್ಬಿಟ್ಟಿದೆ, ಬಟ್ ಅಪ್ಲೋಡ್ ಮಾಡೋದು ತುಂಬಾನೇ ಲೇಟ್ ಆಯಿತು. ಯಾಕಂತ ಅಂದರೆ ಊರಲ್ಲಿ ಇದ್ದಷ್ಟು ದಿನನೂ ಕೂಡ ಫುಲ್ ಬ್ಯುಸಿ ಆಗಿದ್ವಿ, ಬರೀ ಅಲ್ಲಿ ಇಲ್ಲಿ ಸುತ್ತಾಡೋದೇ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಲ್ಲ, ಅವನ್ನೇ ಒನ್ ಬೈ ಒನ್ ವಿಡಿಯೋ ನೀಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಸೊ ಇನ್ನು ನನಗಂತೂ ಊರಲ್ಲಿ ಸುತ್ತಾಡೋದು ಅಂದರೆ ತುಂಬಾನೇ ಇಷ್ಟ. ಸೊ ಮರ ಗಿಡಗಳ ಮಧ್ಯೆ ಆ ನೆರಳಲ್ಲಿ ಟ್ರಾಫಿಕ್ ಇಲ್ದಲೆ ಸೌಂಡ್ ಇಲ್ದಲೆ ಎಷ್ಟು ಚೆನ್ನಾಗಿರುತ್ತೆ ಸುತ್ತಾಡೋದಕ್ಕೆ. ನನಗಂತೂ ಬೈಕಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ಇನ್ನೂ ತುಂಬಾನೇ ಇಷ್ಟ. ಇನ್ನು ನಾವು ಇವತ್ತು ಅಂದರೆ ಶ್ರವಣಬೆಳಗೊಳದ ಮೇಲೇನೆ ಇಲ್ಲಿ ಹೋಗ್ಬೇಕಿತ್ತು ಊರಿಗೆ, ಅಲ್ಲಿಂದನೇ ಹೊರಟ್ವಿ. ಇನ್ನು ನೀವು ಯಾರಾದರೂ ಶ್ರವಣಬೆಳಗೊಳದ ಬೆಟ್ಟನ ನೋಡಿದ್ದೀರಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಇದು ನಮ್ಮ ಊರ ಹತ್ರನೇ ಇರೋದ್ರಿಂದ ಇದು ಫೇಮಸ್ ನಮಗೆಲ್ಲ, ನಾವೆಲ್ಲ ಇಲ್ಲಿ ತುಂಬಾನೇ ಓಡಾಡ್ಬಿಟ್ಟಿದ್ದೀವಿ. ಸೊ ಅಂದರೆ ನೀವೇನ ನನ್ನ ವ್ಯೂವರ್ಸ್ ಏನಾದರೂ ಶ್ರವಣಬೆಳಗೊಳದ ಕಡೆಯವ್ರು ಇದ್ದೀರಾ ಅಥವಾ ನೀವೇನಾದರೂ ನೋಡಿದ್ದೀರಾ, ನಿಮ್ಗೆ ನೋಡಬೇಕು ಅಂತ ಆಸೆ ಇದೆಯಾ, ಸೊ ಈ ಪ್ಲೇಸ್ ಬಗ್ಗೆ ನಿಮಗೆ ಗೊತ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾವು ಹೋಗ್ತಿರುವಂಥ ಊರಿನ ಹಬ್ಬಕ್ಕೆ ಸಿದ್ದರಾಮಯ್ಯ ಕೂಡ ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ಪ್ರಿಪ್ರೇಷನ್ನು, ತುಂಬಾನೇ ಪೊಲೀಸ್ ಸೆಕ್ಯೂರಿಟಿ ಇತ್ತು, ಮತ್ತೆ ಅವ್ರ ಎಂಟ್ರಿಗೆಲ್ಲ ತುಂಬಾನೇ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡಿದ್ರು. ಅವ್ರು ಬರೋದಕ್ಕೆ ಇನ್ನೂ 1-2 ಡೇಸ್ ಇತ್ತು, ಬಟ್ ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡಿದ್ದಾರೆ ನೋಡ್ತಾ ಇರ್ಬೋದು. ಫುಲ್ ಸೆಕ್ಯೂರಿಟಿ, ತುಂಬಾ ಜನ ಪೊಲೀಸ್ನವರಿದ್ರು. ಬಟ್ ನಮಗೆ ಸಿದ್ದರಾಮಯ್ಯ ಅವ್ರನ್ನ ನೋಡೋದಕ್ಕೆ ಅವಕಾಶ ಸಿಗ್ಲಿಲ್ಲ, ಯಾಕಂತಂದ್ರೆ ನಾವು ಒಂದಿನ ಮುಂಚೆನೆ ಹೋಗ್ಬಿಟ್ಟು ಬಂದ್ಬಿಟ್ವಿ, ಅದಕ್ಕೋಸ್ಕರ. ಹಾಗೇನೆ ನಾವಿವತ್ತು ಬಂದಿರೋದು ದೊಡ್ಡಬಾಲ ಅನ್ನೋಂಥ ಒಂದು ಊರಿಗೆ. ಸೊ ಈ ಊರು ಮಂಡ್ಯ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಮತ್ತೆ ನಾನು ಕೂಡ ಈ ಊರಿಗೆ ಫಸ್ಟ್ ಟೈಮೇ ಬರ್ತಿರೋದು. ಹಾಗೆ ಈ ಊರಲ್ಲಿ ಈ ಹಬ್ಬ ಸೆಲೆಬ್ರೇಟ್ ಮಾಡಿ 40+ ಇಯರ್ ಆಗಿತ್ತಂತೆ. ಸೊ 40+ ಇಯರ್ಸ್ ಆದ್ಮೇಲೆ ಇವಾಗ ಈ ಹಬ್ಬನ ಇಷ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ರಾತ್ರಿ ಆದ್ಮೇಲೆ ಇದ್ರ ವೈಬೇ ತುಂಬಾ ಚೆನ್ನಾಗಿತ್ತು, ಹಬ್ಬದ ವೈಬ್ ಎಲ್ಲ ಸಖತ್ತಾಗಿತ್ತು ನೋಡೋದಕ್ಕೆ. ಸೊ ನಾವು ರಾತ್ರಿ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಬರೋಣ, ಆಮೇಲೆ ದೇವರೆಲ್ಲ ಬಂದ್ರೆ ತುಂಬಾನೇ ರಶ್ ಆಗ್ಬಿಡುತ್ತೆ, ದೇವ್ರು ನೋಡೋದಕ್ಕೆ ಅವಕಾಶ ಸಿಗಲ್ಲ ಅಂತ ಹೇಳಿ ಸ್ವಲ್ಪ ಸಂಜೆ ಆಗ್ತಿದ್ದಂಗೆ ನಾವು ದೇವಸ್ಥಾನದ ಹತ್ರ ಬಂದ್ಬಿಟ್ವಿ. ಸೊ ಇವತ್ತು ನಾವು ಬಂದಿದ್ದು ಶ್ರೀ ಹುಚ್ಚಪ್ಪ ಸ್ವಾಮಿ ದೇವಸ್ಥಾನಕ್ಕೆ. ಸೊ ನೋಡ್ತಾ ಇರ್ಬೋದು ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಮತ್ತೆ ಈ ಹಬ್ಬದಲ್ಲಿ ಏನಪ್ಪಾ ಅಂದ್ರೆ 14 ದೇವರುಗಳನ್ನ ಕರೆಸ್ತಿದ್ದಾರೆ, ಅಂದ್ರೆ ಹೊರಗಡೆಯಿಂದ ಬೇರೆ 14 ದೇವರುಗಳನ್ನ ಕರೆಸ್ತಿದ್ದಾರೆ. ಅದಕ್ಕೋಸ್ಕರ ಈ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಿರೋದು. ಮತ್ತೆ ಏನಪ್ಪಾ ಅಂದ್ರೆ ದೇವ್ರುಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆದ್ರೆ ತುಂಬಾ ರಶ್ ಆಗ್ಬಿಡುತ್ತೆ ಅಂತ ಹೇಳಿ ನಾವು ಸ್ವಲ್ಪ ಬೇಗನೆ ಹೋದ್ವಿ. ಬಟ್ ಬೇಗ ಹೋದ್ರೂ ಕೂಡ ಸ್ವಲ್ಪ ರಶ್ ಆಗೇ ಇತ್ತು. ಅಂದ್ರೆ ನಮ್ಗೆ ದರ್ಶನ ಮಾಡೋದಕ್ಕೆ ಅವಕಾಶ ಸಿಕ್ತು, ಅದೇ ಒಂದು ಖುಷಿ ಅಂತ ಹೇಳ್ಬೋದು. ಇನ್ನು ನಾವು ದೇವ್ರ ದರ್ಶನ ಆರಾಮಾಗಿ ಮುಗಿಸ್ಕೊಂಡು ಬಂದ್ವಿ. ಸೊ ಇನ್ನು ಹೊರಗಡೆ ಎಲ್ಲ ಹಬ್ಬದ ಪ್ರಿಪ್ರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ಗಳನ್ನ ಸ್ವಲ್ಪ ತಗೊಂಡಿದ್ದೀನಿ. ಸೊ ಆ ವಿಡಿಯೋಗಳನ್ನ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ. ಇನ್ನು ನಾವು ದೇವಸ್ಥಾನದಿಂದ ಬರುವಾಗ ರೋಡ್ ಸೈಡಲ್ಲಿ ಜಾತ್ರೆಗೋಸ್ಕರ ಒಳ್ಳೆ ಅಂಗಡಿಗಳನ್ನೆಲ್ಲ ಹಾಕೊಂಡು ರೆಡಿ ಮಾಡ್ಕೊಂತಿದ್ರು. ಬಟ್ ನನಗೆ ಈ ಜಾತ್ರೆನೆಲ್ಲ ನೋಡೋದಕ್ಕೆ ಫುಲ್ ಅವಕಾಶ ಸಿಗ್ಲಿಲ್ಲ. ಯಾಕಂತಂದ್ರೆ ನಾವು ಒಂದಿನ ಬೇಗ ಬಂದ್ಬಿಟ್ವಿ, ಅದಕ್ಕೋಸ್ಕರ. ಇನ್ನು ನಮ್ಮ ಮನೆ ಹತ್ರ ಬಂದ್ಮೇಲೆ ದೇವ್ರು ಬರೋದಕ್ಕೆಲ್ಲ ಸ್ಟಾರ್ಟ್ ಆದ್ವು. ಅಂದ್ರೆ 14 ದೇವ್ರುಗಳನ್ನ ಕರೆಸ್ತಾರೆ ಅಂತ ಹೇಳಿದ್ನಲ್ಲ, ಸೊ ಒಂದೊಂದಾಗಿ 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 ಎಲ್ಲ ದೇವ್ರುಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಆಕ್ಚುಲಿ ದೇವರೆಲ್ಲ ಬಂದ್ಮೇಲೆ ಅಲ್ವಾ ರಿಯಲ್ ಹಬ್ಬ ಸ್ಟಾರ್ಟ್ ಆಗೋದು. ಬಟ್ ನಮ್ಗೆ ಅದನ್ನೆಲ್ಲ ಫುಲ್ ನೋಡೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಎಷ್ಟು ಅಂದ್ರೆ ಎಲ್ಲಿವರೆಗೂ ಇದ್ದೆ, ಅವಾಗ ಏನೇನೆಲ್ಲ ನಡೀತೋ ಅದ್ರ ಕ್ಲಿಪ್ಪಿಂಗ್ಸ್ಗಳು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ವಿಡಿಯೋದಲ್ಲಿ ತೋರಿಸ್ತಿರೋದು ಏನೇನೂ ಅಲ್ಲ, ಅಲ್ಲಿ ಇನ್ನೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಬಟ್ ನನ್ನ ಹತ್ರ ಆ ವಿಡಿಯೋಸ್ಗಳೆಲ್ಲ ಇಲ್ಲ, ಸಾರಿ. ಸೊ ಇನ್ನು ನಾನು ಮತ್ತೆ ಪಾಪು ಇಬ್ಬರನ್ನೇ ಮನೆ ಹತ್ರ ಇದ್ದಿದ್ದು. ಎಲ್ಲರೂ ಹೊರಗಡೆ ಎಲ್ಲ ಅಲ್ಲಿ ಇಲ್ಲಿ ದೇವ್ರು ನೋಡೋದಕ್ಕೆ ಊಟಕ್ಕೆಲ್ಲ ಹೋಗಿದ್ರು. ಸೊ ನಾನು ಪಾಪು ಇಬ್ರು ಕೂಡ ದೇವ್ರು ನೋಡ್ಕೊಂಡು ಆಚೆ ನಿಂತಿದ್ವಿ. ನಮ್ಮ ಪಾಪುಗಂತೂ ಇದು ಸೌಂಡ್ ಎಲ್ಲ ಕೇಳಿ ಫುಲ್ ಖುಷಿ ಆಗ್ಬಿಟ್ಟಿದ್ದ, ಫುಲ್ ಅಂದ್ರೆ ಎಂಜಾಯ್ ಮಾಡ್ತಿದ್ದ. ಅವ್ನು ನೋಡಿ ನನಗೂ ಕೂಡ ತುಂಬಾನೇ ಖುಷಿ ಆಯ್ತು. ಇನ್ನು ನಾವು ಊಟ ಮಾಡೋದಕ್ಕೆ ಅಂತ ಹೇಳಿ ಬಂದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ, ತುಂಬಾ ರಶ್ ಆಗಿತ್ತು. ಮತ್ತೆ ಇಷ್ಟು ಚಿಕ್ಕ ಊರಲ್ಲಿ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಆಶ್ಚರ್ಯ ಅಂತ ಅನಿಸ್ತು. ಹಾಗೆ ಈ ಊರಲ್ಲಿ 3 ದಿನ ಹಬ್ಬ ಇತ್ತು. ಸೊ 3 ದಿನನೂ ಕೂಡ ಇಲ್ಲಿ ಊಟನ ಅರೇಂಜ್ ಮಾಡಿದ್ರು. ಸೊ ಇಷ್ಟೊಂದು ಜನಕ್ಕೆ 3 ದಿನನೂ ಕೂಡ ಊಟ ಅರೇಂಜ್ ಮಾಡ್ಬೇಕು ಅಂದ್ರೆ ಅದು ಗ್ರೇಟ್ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ವೆಜ್ ಊಟನ ಮಾಡಿಸಿದ್ರು. ಸೊ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾವು ರಾತ್ರಿ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿದ್ವಿ. ನಮ್ಮ ಪಾಪನು ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ. ಇನ್ನು ನಾನು ನೆಕ್ಸ್ಟ್ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂತ ಅಂದ್ರೆ ಅಲ್ಲೇ ಪಕ್ಕದಲ್ಲೇ ನಮ್ಮ ಅಜ್ಜಿ ಊರಿದೆ. ಸೊ ಅಜ್ಜಿ ಊರ ಹತ್ರ ಒಂದು ಆಂಜನೇಯನ ಬೆಟ್ಟ ಇದೆ. ಸೊ ಅಲ್ಲಿಗೆ ಹೋಗ್ಬೇಕಂತ ಹೇಳಿ ನಾವು ಮುಂಬೈಲಿ ಇದ್ದಾಗಲೇ ಅನ್ಕೊಂಡ್ ಬಂದ್ವಿ. ಅದಕ್ಕೋಸ್ಕರ ಆ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಅಜ್ಜಿ ಊರಿಗೆ ಬಂದ್ವಿ. ಇನ್ನು ಇಲ್ಲಿಗೆ ಬಂದು ಇಲ್ಲೆಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಇನ್ನು ಇಲ್ಲಿ ಬೆಳಿಗ್ಗೆನೆ ಎದ್ದು ಇಲ್ಲಿಗೆ ಬಂದಿದ್ದು. ಇನ್ನು ನಮ್ಮ ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದ. ಅವ್ನಿಗೆ ಎಲ್ಲಿಗೆ ಹೋದ್ರು ಯಾವ ಊರಿಗೆ ಹೋದ್ರು ಒಂದ್ ಏನಾರ ಹೊಸ ಹೊಸದಾಗಿ ಎಕ್ಸ್ಪೀರಿಯನ್ಸ್ ತಗೋಬೇಕು ಅವ್ನಿಗೆ ಆ ಥರ. ಸೊ ಅವ್ನು ನೋಡಿ ನನಗಂತೂ ತುಂಬಾನೇ ಖುಷಿ ಆಯ್ತು. ಅಂದ್ರೆ ಮುಂಬೈನಲ್ಲಿ ಅವ್ನಿಗೆ ಇಕ್ಕಟ್ಟಿನ ಜಾಗದಲ್ಲಿ ಕೂಡಾಕ್ತಂಗೆ ಆಗ್ಬಿಟ್ಟಿತ್ತಲ್ಲ. ಸೊ ಇಲ್ಲಿಗೆ ಬಂದ್ಮೇಲೆ ಅವನು ಫ್ರೀ ಆಗಿ ಇಷ್ಟೊಂದು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಆಟ ಆಡ್ತಾರಲ್ಲ, ಅದನ್ನ ನೋಡಿ ನಮಗೆ ಫುಲ್ ಖುಷಿ ಅಂತ ಅನಿಸ್ತಿತ್ತು. ಇನ್ನು ನಾವು ರೆಡಿ ಆಗಿ ಆಂಜನೇಯನ ಬೆಟ್ಟದ ಹತ್ರ ಬಂದ್ವಿ. ಸೊ ನಾನು ಇಲ್ಲಿಗೆ ಚಿಕ್ಕ ವಯಸ್ಸಲ್ಲಿರುವಾಗ ತುಂಬಾ ಸಲ ಬಂದ್ಬಿಟ್ಟಿದ್ದೀನಿ, ಬಟ್ ಇವಾಗ ಬರೋದು ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಸೊ ಇಲ್ಲಿ ಬಂದ್ರೆ ಒಂಥರ ಚೆನ್ನಾಗಿ ಅನ್ಸುತ್ತೆ, ಒಂದೊಳ್ಳೆ ಪಾಸಿಟಿವ್ ಮೈಂಡ್ ಸೆಟ್ ಬರುತ್ತೆ, ಒಂದೊಳ್ಳೆ ಎನರ್ಜಿ ಸಿಕ್ತಂಗೆ ಅನ್ಸುತ್ತೆ. ಮತ್ತೆ ಈ ಬೆಟ್ಟಕ್ಕೆ ಮುಂದಗಡೆ ಮೆಟ್ಲುಗಳು ಕೂಡ ಇದ್ದಾವೆ ಹತ್ತೋದಕ್ಕೆ, ಇಲ್ಲ ಅಂತಂದ್ರೆ ಸೈಡಲ್ಲಿ ರೋಡ್ ಕೂಡ ಮಾಡಿದ್ದಾರೆ. ಒಂದು ಮುಕ್ಕಾಲ್ ಭಾಗದಷ್ಟು ವೆಹಿಕಲ್ ಹೋಗುತ್ತೆ. ಸೊ ಮುಕ್ಕಾಲ್ ಭಾಗದಿಂದ ನಾವು ಮತ್ತೆ ಮೆಟ್ಲು ಹತ್ಬೇಕಾಗುತ್ತೆ. ಸೊ ಚೆನ್ನಾಗ್ ಅನ್ಸುತ್ತೆ. ನಾನು ಇಲ್ಲಿ ಫಸ್ಟ್ ಟೈಮ್ ರೋಡಲ್ಲಿ ಬಂದ್ರೆ ರೋಡ್ ಕಡೆಯಿಂದ ಬಂದಿದ್ದು, ಇನ್ನು ಪ್ರತಿ ಸಲ ಮುಂದೆ ಮೆಟ್ಲಿಂದಾನೇ ಹತ್ತುತ್ತಿದ್ದು. ಸೊ ರೋಡ್ ಈಗ ರೀಸೆಂಟ್ ಆಗಿ ಮಾಡಿರೋದು, ಅದಕ್ಕೋಸ್ಕರ ಇಲ್ಲಿಂದಾನೇ ಬಂದ್ವಿ. ನಾ ಬಿಸಿಲು ಬೇರೆ ಇತ್ತಲ್ವಾ, ಸೊ ಪಾಪನ್ ಕರ್ಕೊಂಡು ಮೆಟ್ಲು ಹತ್ತೋದಕ್ಕಾಗಲ್ಲ ಅಂತ ಹೇಳಿ ಇನ್ನ ಈ ಕಡೆಯಿಂದ ಬಂದಿದ್ದಷ್ಟೇನೆ. ಹಾಗೇನೆ ಈ ಬೆಟ್ಟಕ್ಕೆ ಮುಂದೆ ಮೆಟ್ಲಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದನೂ ಕೂಡ ಆರಾಮಾಗಿ ಹತ್ ಬರ್ಬೋದು. ಜಾಸ್ತಿ ದೊಡ್ಡ ಬೆಟ್ಟ ಏನಲ್ಲ, ಅದಕ್ಕೋಸ್ಕರ. ಈಗ ನನ್ನ ತಮ್ಮ ಮತ್ತೆ ನಮ್ಮಮ್ಮ ಇಬ್ರು ಕೂಡ ಊರಿಂದ ಬಂದಿದ್ರು. ಅವರು ಕೂಡ ಬೆಟ್ಟಕ್ಕೆ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಡೈರೆಕ್ಟ್ ಆಗಿ ಬೆಟ್ಟದ ಹತ್ರನೇ ಬಂದಿದ್ರು.
Finally reached our destination.
ಅಲ್ಲಿಂದ ತೋರಿಸು, ಅಲ್ಲಿಗೆ ಹೋಗ್ಬಿಟ್ಟು.
ಆ್ಯಕ್ಚುಲಿ ಇದು ಮೆಟ್ಲು ಫ್ರಂಟ್ ಮುಂದಗಡೆ ಎಂಟ್ರಿ ಇಲ್ಲಿಂದ ಬರಬೇಕು. ನಾವು ಗಾಡಿಯಿಂದ ಆ ಕಡೆಯಿಂದ ಬಂದಿದ್ದೀವಿ. ಸೊ ಇದು ದೇವಸ್ಥಾನ. ನಾನು ತುಂಬ ಸಲ ಬಂದಿದ್ದೀನಿ ಇಲ್ಲಿಗೆ. ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗೆಲ್ಲ ತುಂಬ ಬರೋವು. ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ ಬರೋದಂದರೆ. ಮುಂಬೈಗೆಲ್ಲ ಹೋದ್ವಿ, ಮದುವೆ ಎಲ್ಲ ಆಯ್ತಮೇಲೆ ಕಮ್ಮಿ ಆಗೋಗ್ಬಿಟ್ಟಿದೆ. ನಾನು ಮದುವೆ ಆದಮೇಲೆ ಆ್ಯಕ್ಚುಲಿ ಇಲ್ಲಿಗೆ ಒಂದು ಸೆಕೆಂಡ್ ಟೈಮ್ ಬರ್ತಾ ಇರ್ಬೋದೇನೋ ಅಷ್ಟೇ.
ಸೆಕೆಂಡ್ ಟೈಮ್ ನಾನು ಕೂಡ ಸೆಕೆಂಡ್ ಟೈಮನ್ನೇ ಬಂದಿರೋದು.
ಬೆಟ್ಟದ ಮೇಲ್ಗಡೆ ಈ ತರ ದೇವಸ್ಥಾನ ಕಟ್ಸಿದ್ದಾರೆ. ಸೊ ಆಕ್ಚುಲಿ ಇದು ಮುಂಚೆ ಈ ತರ ಇರ್ಲಿಲ್ಲ, ಇದನ್ನ ರೀಸೆಂಟ್ ಆಗಿ ಸ್ವಲ್ಪ ವರ್ಷದ ಮುಂಚೆ ಈ ತರ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿರೋದು. ಮುಂಚೆ ಇದೆಲ್ಲ ಒಂಥರ ಗುಹೆ ತರ ಇತ್ತು, ಬಟ್ ಇದನ್ನ ಇವಾಗ ಈ ತರ ನೀಟಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ಏ ತಿಮ್ಮು, ಏನ್ ಮಾಡ್ತಿದೀಯಾ ಇವನು? ಗಂಟೆ ಬಾರಿಸ್ತಾ ಇದೀಯಾ? ಜೈ ಶ್ರೀರಾಮ್ ಅಂತ ಕೈ ಮುಗಿತಾವನೆ. ಗುಡ್ ಬಾಯ್ ಬಂಗಾರಿ. ಸುಡ್ತದೆ, ಸುಡ್ತದೆ, ಮುಟ್ಬಾರ್ದು. ಹ್ಞೂ ಸಾಕು ಬಿಡು. ಹಾಂ ಹಾಂ, ಗುಡ್ ಬಾಯ್. ಅಲ್ಲೆಲ್ಲ ಹೋಗ್ಬೇಡ, ಅಲ್ಲೆಲ್ಲ ಹೋಗಂಗಿಲ್ಲ. ಪ್ರೀತಮ್ಮ ಬಾಯ ಕಡೆ ಬಾರೆ, ಈ ಜಾನು ಬಾರೆ ಈ ಕಡೆ. ಅಲ್ಲೆಲ್ಲ ಹೋಗ್ಬಾರ್ದು ಕಣೆ. ಬನ್ನಿ ಈ ಕಡೆ ಬನ್ನಿ.
ಮತ್ತೆ ಬೆಟ್ಟದ ಸುತ್ತ ಈ ತರ ಇದೆ. ಸೊ ಮುಂಚೆ ಇಲ್ಲೆಲ್ಲ ಈ ತರ ಕಂಬಿ ಎಲ್ಲ ಇರ್ಲಿಲ್ಲ. ನಾನು ಹೇಳಿದಲ್ಲ, ಇದನ್ನ ರೀಸೆಂಟ್ ಆಗಿ ಮತ್ತೆ ಕನ್ಸ್ಟ್ರಕ್ಟ್ ಮಾಡಿದ್ರು ಅಂತ ಹೇಳಿ. ಆವಾಗ ಇಲ್ಲೆಲ್ಲ ಸುತ್ತ ಕಂಬಿನೆಲ್ಲ ಹಾಕ್ಸಿದ್ದಾರೆ. ಮುಂಚೆ ಕಂಬಿ ಎಲ್ಲ ಇರ್ಲಿಲ್ಲ, ತುಂಬಾ ಭಯ ಆಗೋದಿಲ್ಲ ನಿಂತ್ಕೊಂಡೆಲ್ಲ ನೋಡೋದಕ್ಕೆ. ಬಟ್ ಇವಾಗ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಎಲ್ಲ ಹಾಕ್ಬೋದು. ಆ ತರ ಹಿಂದಗಡೆ ಎಲ್ಲ ಈ ತರ ಬ್ರಿಡ್ಜ್ ತರ ಎಲ್ಲ ಮಾಡಿದ್ದಾರೆ. ಸೊ ಮುಂಚೆ ಈ ತರ ಹಿಂದೆ ಎಲ್ಲ ಸುತ್ತೋದಕ್ಕೆ ಆಗ್ತಿರ್ಲಿಲ್ಲ, ಬರೀ ಸೈಡ್ ಸೈಡಲ್ಲೇ ನಿಂತ್ಕೊಂಡು ನೋಡ್ಬೇಕಿತ್ತು. ಬಟ್ ಇವಾಗ ಈ ತರ ಎಲ್ಲ ಮಾಡಿರೋದು ಒಂಥರ ಚೆನ್ನಾಗಿದೆ. ಸೊ ನಾನು ಇದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು. ಅಂದ್ರೆ ಇದನ್ನ ಮತ್ತೆ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ನಾನು ಇಲ್ಲಿಗೆ ಬಂದೇ ಇರಲಿಲ್ಲ, ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿರೋದು. ನಂತರ ನಾವು ಪೂಜೆಗೋಸ್ಕರ ಹಣ್ಣು ಕಾಯಿನೆಲ್ಲ ರೆಡಿ ಮಾಡ್ಕೊಂತಿದ್ವಿ ಮಾಡಿಕೊಂಡು. ಬಟ್ ನಮ್ಮ ಪಾಪುಗೆ ಬಾಳೆಹಣ್ಣು ಅಂದ್ರೆ ತುಂಬಾನೇ ಇಷ್ಟ.
ಸೊ ಬನಾನ ಬನಾನ ಅಂತ ಹೇಳಿ ಕಿತ್ಕೊಂಡು ತಿಂದೇ ಬಿಟ್ಟ ಅವನು. ಸೊ ನಾವು ಏನ್ ಮಾಡೋದು, ಪಾಪು ಅಲ್ಲೋ ಬಿಡು ಅಂತ ಹೇಳಿ ಸುಮ್ಮನಾದ್ವಿ. ಬೇಡ ಬೇಡ ಅಂತ ಹೇಳಿದ್ರು, ಅವ್ನು ಕೇಳಲಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಹಿಂಸೆ ಮಾಡೋದಕ್ಕೆ ಹೋಗ್ಲಿಲ್ಲ. ಮಕ್ಕಳೇ ದೇವ್ರ ಸಮಾನ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಸುಮ್ಮನಾದ್ವಿ. ಇನ್ನು ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆಗ್ತಿದ್ದೀವಿ. ಸೊ ನೋಡ್ತಾ ಇರ್ಬೋದು ಒಳಗಡೆ ಹೇಗಿದೆ ಅಂತ ಹೇಳಿ, ಒಂಥರ ಗುಹೆ ತರನೇ ಇದೆ ಒಳಗಡೆ ಮಾತ್ರ ಈಗ್ಲೂ ಕೂಡ. ಹಾಗೆ ಈ ದೇವ್ರ ಬಗ್ಗೆ ಹೇಳೋದಾದ್ರೆ, ಮಾಮೂಲಿ ಒಂದು ಗುಹೆ ಒಳಗಡೆ ಒಂದು ಬಂಡೆ ಕಲ್ಲಿನ ಮೇಲೆ ಆಂಜನೇಯನ ತರ ಒಂದು ಚಿತ್ರ ಮೂಡ್ಕೊಂಡಿತ್ತಂತೆ. ಸೊ ಅದಕ್ಕೋಸ್ಕರ ಅವಾಗ್ಲಿಂದ ದೇವ್ರನ್ನ ನಂಬಿ ಇಲ್ಲಿ ಪೂಜೆನ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೆ ಇಲ್ಲಿ ಪ್ರತಿದಿನ ಪೂಜೆನ ಮಾಡ್ತಾರೆ. ನಾವು ಪ್ರತಿದಿನ ಇಲ್ಲಿ ಪೂಜೆ ಮಾಡಿಸ್ಬೋದು ಬೆಳಿಗ್ಗೆ. ಇನ್ನು ಮತ್ತೆ ನಾವೇನಾದ್ರೂ ಹೂವು ಕೇಳಬೇಕು ಅಂತ ಇದ್ರೆ ದೇವ್ರನ್ನ ಹೂವು ಕೂಡ ಆಗುತ್ತೆ, ನಾವು ಹೂವು ಕೂಡ ಕೇಳ್ಬೋದು. ಮತ್ತೆ ಇಲ್ಲಿ ಮಕ್ಕಳಿಗೆ ತಾಯ್ತ ಎಲ್ಲ ಕಟ್ತಾರೆ. ಸೊ ಚೆನ್ನಾಗಿರುತ್ತೆ. ಸೊ ನಾವು ಇಲ್ಲಿಗೆ ಬಂದಾಗೆಲ್ಲ ಇಲ್ಲಿ ಮಕ್ಳಿಗೆ ತಾಯ್ತ ಕಟ್ಟಿಸ್ಕೊಂಡು ಹೋಗ್ತೀವಿ. ಮತ್ತೆ ಈ ಆಂಜನೇಯನ ಬೆಟ್ಟ ಎಲ್ಲಿರೋದು ಅಂತ ಹೇಳಿ ನಂಗೆ ಕೆಲವೊಬ್ರು ಕಮೆಂಟ್ ಮಾಡ್ತೀರಾ, ಅದಕ್ಕೋಸ್ಕರ ನಾನು ಮುಂಚೆನೇ ಹೇಳ್ತಿದ್ದೀನಿ. ಸೊ ಈ ಬೆಟ್ಟ ಬಂದು ಮಂಡ್ಯ ಡಿಸ್ಟಿಕ್ ಅಲ್ಲಿ ಇರುವಂತ ನಾಗಮಂಗಲ ತಾಲೂಕಿನ ಕಂಬದಳ್ಳಿ ಅಂತ ಒಂದು ಊರಲ್ಲಿ ಇರೋದು. ಸೊ ಕಂಬದಳ್ಳಿ ಅಂತಂದ್ರೆ ಊರ್ ಒಳಗಡೆ ಇಲ್ಲ, ರೋಡ್ ಸೈಡ್ ಅಲ್ಲೇನೆ ಈ ಆಂಜನೇಯನ ಬೆಟ್ಟ ಇರೋದು. ಸೊ ಇನ್ನು ನಾವು ಪೂಜೆನೆಲ್ಲ ಮುಗಿಸ್ಕೊಂಡು ಹೊರಗಡೆ ಹೋದ್ವಿ. ಸೊ ಹೊರಗಡೆ ಅಲ್ಲಿ ಹಣ್ಣು ಕಾಯಿ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನೇ ಸ್ವಲ್ಪ ತಿನ್ಕೊಂಡು ಅಲ್ಲೇ ಕುಂತಿದ್ವಿ. ಅವಾಗ ಏನಂತಂದ್ರೆ ಸಿದ್ದರಾಮಯ್ಯನವರ ಎಂಟ್ರಿ ಆಯ್ತು. ನಾವು ಬೆಟ್ಟದ ಮೇಲ್ಗಡೆ ಇದ್ವಲ್ಲ, ಸೊ ಅದಕ್ಕೋಸ್ಕರ ಸಿದ್ದರಾಮಯ್ಯ ಅವರ ಹೆಲಿಕಾಪ್ಟರ್ ನೋಡೋದಕ್ಕೆ ಸಿಕ್ತು ಅಷ್ಟೇನೆ, ಅವ್ರನ್ನ ನೋಡೋದಕ್ಕೆ ಡೈರೆಕ್ಟ್ ಆಗಿ ಆಗ್ಲಿಲ್ಲ. ಸೊ ದೂರದಿಂದಲೇ ನಿಂತ್ಕೊಂಡು ನೋಡಿದ್ವಿ. ಅಂದ್ರೆ ಅಲ್ಲಿ ಮರ ಗಿಡಗಳೆಲ್ಲ ಇದ್ವಲ್ಲ, ಸೊ ಅದಕ್ಕೋಸ್ಕರ ಫುಲ್ ಅವರು ಲ್ಯಾಂಡ್ ಮಾಡಿದ್ದೆಲ್ಲ ನೀಟಾಗಿ ಕಾಣಿಸ್ಲಿಲ್ಲ. ಸೊ ದೂರದಿಂದ ಸ್ವಲ್ಪ ಮಾತ್ರ ಕಾಣಿಸ್ತು, ಅದಕ್ಕೋಸ್ಕರ ಅಲ್ಲೇ ನಿಂತ್ಕೊಂಡು ಸ್ವಲ್ಪ ನೋಡ್ತಿದ್ವಿ ಹಂಗೇನೆ. ಇನ್ನು ಅದೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಮನೆ ಕಡೆ ಹೋಗೋಣ ಸಾಕು, ಆಲ್ರೆಡಿ ಮಧ್ಯಾಹ್ನ ಆಗಿದೆ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿದ ತಕ್ಷಣನೇ ನಮ್ಮ ಅಜ್ಜಿ ಪಾನಕ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ರು. ಸೊ ಇದು ಬ್ಯಾಲ್ದಂಡಿನ ಪಾನಕ ಮಾಡ್ತಿದ್ರು. ನಾವು ಇದನ್ನ ಬ್ಯಾಲ್ದಂಡು ಅಂತ ಹೇಳಿ ಕರಿತೀವಿ. ನೀವೆಲ್ಲ ಏನಂತೀರ ಅಂತ ನನಗೆ ಗೊತ್ತಿಲ್ಲ, ಬಟ್ ನೀವೇನಾದ್ರೂ ಇದ್ರದ್ದು ಪಾನಕ ಅಥವಾ ಜ್ಯೂಸ್ನ ಟ್ರೈ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮತ್ತೆ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು. ನಾವು ಚಿಕ್ಕ ವಯಸ್ಸಲ್ಲಿರುವಾಗ ತುಂಬಾನೇ ತಿಂತಿದ್ವಿ. ಮತ್ತೆ ನಮಗೆ ಈ ಊರಿಗೆ ಬಂದ್ರೆ ಮಾತ್ರ ಇದನ್ನ ತಿನ್ನೋದಕ್ಕೆ ಸಿಗೋದು, ಬೇರೆ ಊರುಗಳಲ್ಲಿ ಇದು ಇರೋದು ಬಹಳ ಕಮ್ಮಿ. ಬಟ್ ಈ ಊರಲ್ಲಿ ಚೆನ್ನಾಗಿದೆ ಮರಗಳೆಲ್ಲ. ಸೊ ಇಲ್ಲಿಗೆ ಬಂದ್ರೆ ಜಾಸ್ತಿ ದಿನ ತಿನ್ನೋವು, ಅದ್ ನೆನಪಾಗ್ತಿತ್ತು. ತುಂಬಾ ವರ್ಷಗಳಾದ್ಮೇಲೆ ನಾನು ಇದ್ರ ಜ್ಯೂಸ್ನ ಕುಡ್ದಿದ್ದು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನೀವೇನಾದ್ರೂ ಇದ್ರ ಜ್ಯೂಸ್ನ ಟ್ರೈ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಮತ್ತೆ ನಿಮ್ಮ ಕಡೆ ಇದನ್ನ ಏನಂತೀರಾ ಅಂತ ಹೇಳಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮಧ್ಯಾಹ್ನ ನಾವು ಸ್ವಲ್ಪ ಹೊತ್ತು ಅಲ್ಲೇ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಸ್ಟ್ ಮಾಡ್ಕೊಂಡು ಕುಂತಿದ್ವಿ. ಊರ್ ಕಡೆ ಫ್ಯಾಮಿಲಿ ಜೊತೆ ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋದೇ ಒಂಥರ ಚಂದ ಅಲ್ವಾ? ನನಗಂತೂ ಫ್ಯಾಮಿಲಿ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ಇನ್ನು ಇದು ರಾತ್ರಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಇದು ರಾತ್ರಿಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ರಾತ್ರಿ ಏನಿಲ್ಲ, ರಾತ್ರಿ ಅಲ್ಲಿ ನಾನ್ ವೆಜ್ ಮಾಡಿದ್ರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದ್ಮೇಲೆ ರಾತ್ರಿ ಮಲಗಿದ್ದೆದ್ದು ಬೆಳಗ್ಗೆ ಅಂತ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಬೆಳಿಗ್ಗೆ ಬೇಗ ಹೋಗ್ಬೇಕು ಅಂತ ಹೇಳಿ ತಿಂಡಿನೆಲ್ಲ ಮುಗಿಸ್ಕೊಂಡು ಹೊರಟಿದ್ವಿ. ಇದು ನಮ್ಮ ಅಕ್ಕನ ಪಾಪು. ಸೊ ನಮ್ಮ ಅಕ್ಕನ ಪಾಪುಗೆ ಬೆಳಗ್ಗೆ ಎದ್ಬಿಟ್ಟು ಗುಡ್ ಮಾರ್ನಿಂಗ್ ಹೇಳ್ತಿದ್ದೆ. ಅಂದ್ರೆ ಅವಳು ಸ್ನಾನ ಮಾಡಿಸಿ ಮಲಗಿಸ್ತಾರೆ ನಮ್ಮ ಪಾಪುನ. ಸೊ ಈ ಥರ ಕಟ್ಬಿಟ್ಟು ಮಲಗಿಸ್ತಾರೆ ನಮ್ಮ ಕಡೆ. ಸೊ ಕಟ್ ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಂತ ಹೇಳಿ. ಇನ್ನು ನನ್ನ ಮಗುಗೆ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ ಆಲ್ರೆಡಿ. ನಾನು ಯಾವ ಪಾಪುನೂ ಎತ್ಕೊಳ್ಳೋಂಗಿಲ್ಲ, ಅವ್ನು ಬಂದ್ಬಿಡ್ತಾನೆ ಎತ್ಕೊಂಡು ನಿಂತ್ಕೊಂತಾನೆ. ಎಲ್ಲ ಮಕ್ಳು ಹಿಂಗೆ ಅಲ್ವಾ, ಅವ್ರ ಅಮ್ಮಂದಿರು ಅವ್ರನ್ನ ಮಾತ್ರ ಕೇರ್ ಮಾಡಬೇಕು, ಬೇರೆ ಮಕ್ಳು ಕೇರ್ ಮಾಡಿದ್ರೆ ಅವ್ರಿಗೆ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ನಮ್ಮ ಪಾಪುನು ಹಂಗೆ ಮಾಡ್ತಿದ್ದ.
ಸೊ ನನಗಂತೂ ಅಂದರೆ ನಮ್ಮ ಅಕ್ಕನ ಪಾಪನ ಕೆಳಗೆ ಬಿಡೋಕೆ ಮನಸ್ಸೇ ಆಗ್ತಿರ್ಲಿಲ್ಲ. ಕ್ಯೂಟ್ ಅಜ್ಜಿ ಥರ ಕಾಣಿಸ್ತಿದ್ಲು. ಅಂದರೆ ಕಾಟನ್ ಬಟ್ಟೆಲಿ ಸುತ್ತಬಿಟ್ಟಿದ್ರಲ್ಲ, ಸೊ ಅದಕ್ಕೋಸ್ಕರ ಕ್ಯೂಟ್ ಅಜ್ಜಿ ಥರ ಕಾಣಿಸ್ತಿತ್ತು. ನೆಕ್ಸ್ಟ್ ನಾವು ಅಲ್ಲಿಂದ ನಮ್ಮ ಊರಿಗೆ ಹೊರಟ್ವಿ, ಅಂದರೆ ನಮ್ಮ ಅಜ್ಜಿ ಊರಿಗೆ ಹೊರಟ್ವಿ. ಅಜ್ಜಿ ಊರಲ್ಲೂ ಒಂದು ಹಬ್ಬ ಇತ್ತು, ಅದಕ್ಕೋಸ್ಕರ ಹಿಂದಿನ ದಿನನೇ ನಾವು ಮತ್ತೆ ಅಜ್ಜಿ ಊರಿಗೆ ಹೊರಟ್ವಿ. ನಮ್ಮ ಮನೆಗೆ ಹೋದ್ಮೇಲೆ ಮಾವಿನಕಾಯಿನೆಲ್ಲ ತಂದು ಮಡಗಿದ್ರು. ಸೊ ಮಾವಿನಕಾಯಿದು ಒಂದು ರೆಸಿಪಿ ಮಾಡಿದ್ದೀವಿ. ಏನಂತ ಅಂದರೆ, ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸಕ್ಕರೆ, ಉಪ್ಪು, ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಟು ಆಮೇಲೆ ತಿಂದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಎಣ್ಣೆ ಹಾಕ್ಬೇಕಷ್ಟೇ. ಮತ್ತು ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ, ಸೊ ಸಿಹಿ, ಉಪ್ಪು, ಹುಳಿ, ಖಾರ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ತುಂಬ ಜಾಸ್ತಿ ತಿನ್ನೋ, ಬಟ್ ಇವಾಗ ತಿನ್ನೋದು ಕಮ್ಮಿ ಆಗ್ಬಿಟ್ಟಿತ್ತು. ನಾನು ಆ್ಯಕ್ಚುಲಿ ತುಂಬ ವರ್ಷಗಳಾದಮೇಲೆ ಇದನ್ನು ಮತ್ತೆ ಟ್ರೈ ಮಾಡಿದ್ದು. ನಮಗಂತೂ ಈ ರೆಸಿಪಿ ತುಂಬಾ ಇಷ್ಟ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then, take care and bye.